ಯೋಗವನ್ನ ವೇದವ್ಯಾಸರು ಎಲ್ಲ ವೇದಗಳೊಳಗ, ಉಪನಿಷತ್ನೊಳಗ, ಪುರಾಣದೊಳಗ ಅದನ್ನ ಮುಖ್ಯವಾಗಿ ಇಟ್ಕೊಂಡು ಯೋಗವನ್ನು ಕಲಿಸಿದರು. ಮಹಾಮುನಿ ವ್ಯಾಸ ಅನ್ನೋದು ಮಹಾಮುನಿ ಮತ್ತು ವ್ಯಾಸಪೀಠ ಅಂತಾರ. ಇದಕ್ಕೆ ನಾ ಕುಂತಿರಲ್ಲ, ಇದು ವ್ಯಾಸಪೀಠ. ಇದು ವ್ಯಾಸಪೀಠ, ಪೀಠ ಅದು ವ್ಯಾಸ ಅನ್ನೋದೊಂದು ವ್ಯಕ್ತಿ ಅಲ್ಲ, ಗದ್ದುಗೆ. ಒಬ್ಬ ಕುರುಬ ಆಡ್ಕೊಂತ ಹೋದಾಗ ಒಂದ್ ಗದ್ ಒಂದು ಇದ್ರ ಮೇಲೆ ನಿಂತಿದ್ನಂತ. ಅಲ್ಲಿ ಹೋಗಿ ನಿಂತ ಕೂಡ ಅವಾಗ ಇದು ಬರ್ತಿತ್ತಂತ, ಮಂತ್ರ ಹೇಳ್ತಿದಂತ. ಆ ಹೊಲಕ್ಕೆ ನಿಂತ ಕೂಡ ಆನಂದ ಅನಿಸುದಂತ. ಅಲ್ಲಿ ಹೋಗಿ ನಿಂತ ಕೂಡ ಕವನ ಬರೀತಿದ್ನಂತ. ಆ ಹೋಗಿ ನಿಂತ ಕೂಡ ಆಶಿಕ ಬೇಕಿದ್ನಂತ. ಕೆಳ ಬಂದ್ರೆ ಮತ್ತಿಲ್ಲ. ಅವಾಗ ಎಲ್ಲರಿಗೂ ಆಶ್ಚರ್ಯ. ಅಲ್ಲಿ ಹೋಗಿ ನಿಂತ್ರೆ ಇದಾಗತ್ತ, ಒಟ್ಟರಿಗೆ ಮತ್ತೆ ಅವಾಗ ಒಪ್ಪಗಲ್ಲ. ಅವ್ರು ಆಶ್ಚರ್ಯಪಟ್ಟು ಅದನ್ನ ತೆಗಿತಾರ. ಇದು ದೊಡ್ಡ ದಿಬ್ಬಿರುತ್ತಲ್ಲ, ಆ ದಿಬ್ಬ ತೆಗಿತಾರ. ತಳಗ ಒಂದು ಸಿಂಹಾಸನ ಸಿಗ್ತದೆ, ತಳಗೊಂದು ಸಿಂಹಾಸನ ಇರ್ತದೆ. ಆ ಸಿಂಹಾಸನ ವಿಕ್ರಮಾದಿತ್ಯನ ಸಿಂಹಾಸನ. ಮೂವತ್ತೆರಡು ಗೊಂಬೆಗಳಿರ್ತಾವ. ಆ ಸಿಂಹಾಸನ ಮ್ಯಾಗ ಹುಲ್ಲು ಹುಟ್ಟಿತ್ತು, ಮಣ್ಣು ಬಿದ್ದಿತ್ತು. ಆ ಮ್ಯಾಗ ಹೋಗಿ ಕುಂತ್ಕೊಳ್ಳಿ ಅಷ್ಟು ಜ್ಞಾನ ಬರ್ತಿತ್ತು. ಹಂಗ ನಾವು ಧ್ಯಾನಕ್ಕೆ ಕುಂತಾಗ ನಿಜವಾದ ವ್ಯಕ್ತಿತ್ವ ನಾವು ಪಡ್ಕೊಂತೀವಿ ನಾವು. ಹೌದಾ? ಕಣ್ಣು ಮುಚ್ಚಕ್ ಕಲಿಬೇಕು. ಕಣ್ಣು ಮುಚ್ಚಕ್ ಯಾರು ಕಲಿತೀರಿ ನೀವು? ಯಾರು ಕಣ್ಣ ಮುಚ್ಚೋದಿಲ್ಲ. ಸಾಯೋ ಕೊನೆ ಗಳಿಗೆವರೆಗೂ ಕಣ್ಣು ಮುಚ್ಚೋದಿಲ್ಲ ನೀವು. ಹುಟ್ಟುತ್ತಲೇ ಕಣ್ ತಕ್ಕೊಂಡ್ ಬರ್ತೀರಿ, ಸತ್ತಾಗ ಸಹಿತ ಕಣ್ ತಕೊಂಡ ಅವ ಬಂದು ಮಗನ ನೋಡಿದ್ ಸಾಕು, ಇನ್ನ ಮುಚ್ಕೊ ಅಂತ ಮುಚ್ಚಬೇಕು. ಏನದ ಸತ್ಯ ಏನಪ್ಪ, ಸತ್ಯ ಏನಪ್ಪ, ಜ್ಞಾನ ಏನಪ್ಪ ಅಂತಂದ್ರ ಅಂತರ್ಮುಖಿಯಾಗು, ಅಂತರ್ಮುಖಿಯಾಗು, ಅಂತರ್ಮುಖಿ ಸದಾ ಸುಖಿ, ಅಂತರ್ಮುಖಿ ಸದಾ ಸುಖಿ. ಸುಖಿ ಯಾರಪ್ಪ? ಒಳಗೆ ನೋಡ್ಕೊಳ್ಳವ. ಗೋ ವಿದಿನ್ ಅಂತ ನಾವು, ಗೋ ವಿದಿನ್, ಒಳಗಡೆ ನುಗ್ರಿ, ಒಳಗಡೆ ಜಗತ್ತದು, ಅದ್ಭುತ ಜಗತ್ತದು. ಆ ಜಗತ್ತನ್ನು ನೋಡ್ರಿ. ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಯಥಾ ಪಿಂಡಾಂಡೇ ತಥಾ ಬ್ರಹ್ಮಾಂಡೇ. ಪಿಂಡಾಂಡ ಯಥಾ ಪಿಂಡಾಂಡೇ ತಥಾ ಬ್ರಹ್ಮಾಂಡೇ, ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ. ಈ ಪಿಂಡ, ಇದಕ್ಕೆ ಪಿಂಡ ಅಂತಾರೆ ಇದಕ್ಕ. ಈ ಪಿಂಡದೊಳಗ ಏನದ? ಬ್ರಹ್ಮಾಂಡದ ಅದ ಅದ ಬ್ರಹ್ಮಾಂಡ ಗೊತ್ತದ ನಿಮಗೆ? ಬ್ರಹ್ಮಾಂಡದ ಗೊತ್ತಿಲ್ಲ. ಬಹಳ ಅದ್ಭುತ ಅದು. ಹೇಳ್ಕೊಂತ ಕೂತು ನೀವು ಹೇಳ್ಕೊಡ್ತೀರಿ ನೀವು ಬ್ರಹ್ಮಾಂಡದ ಬಗೆಗೆ. ಹೌದಾ? ಬ್ರಹ್ಮಾಂಡದೊಳಗೆ ಏನದ ಇಲ್ಲದ, ಇಲ್ಲಿ ಏನದ ಅಲ್ಲದ, ಇಲ್ಲಿ ಇಲ್ಲದ್ದು ಅಲ್ಲೂ ಇಲ್ಲ, ಅಲ್ಲಿ ಇಲ್ಲದ್ದು ಇಲ್ಲೂ ಇಲ್ಲ. ಅದಕ್ಕ ಬ್ರಹ್ಮಾಂಡದೊಳಗ ಬ್ರಹ್ಮಾಂಡದೊಂದಿಗೆ ಪಿಂಡಾಂಡವನ್ನು ಸೇರಿಸಬೇಕೇ ಯೋಗ. ಇದು ಗೊತ್ತಿಲ್ಲ ನಿಮಗೆ. ಬ್ರಹ್ಮಾಂಡದೊಳಗೆ ಪಿಂಡಾಂಡವನ್ನು ಸೇರಿಸುವುದೇ ಯೋಗ. ಥ್ರೂ ಶ್ವಾಸ.
ಡೀಪ್ ಬ್ರೀದಿಂಗ್ ಮಾಡ್ಕೋಂತ ಕೂಡಿರ್ಬೇಕಾರ ಪರಮಾತ್ಮನನ್ನ ಒಳಗ್ ಕರ್ಕೊಳ್ತಕ್ಕಂಥ ಸಾಧನ ಅದು. ಅದು ಮತ್ತೆ ಉಸಿರಿನ ರೂಪದೊಳಗೆ ಪರಮಾತ್ಮನ ಶಕ್ತಿ ಒಳಗೆ ಹೋಗ್ತದ. ಅದಕ್ಕೆ ನೀವು ಉದ್ಧಾರ ಆಕ್ಕಿರಿ. ಆನಂದ ಅನಿಸ್ತದ, ಆನಂದ ಅನಿಸ್ತದ, ಸುಖ ಅನಿಸ್ತದ. ಎಷ್ಟು ಉಸಿರು ತಗೊಂತೀರಿ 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 ಅಷ್ಟು ಸುಖ ಅನಿಸ್ತದ. ನಾವು ಉಸಿರು ಜಕ್ಕೊಂಡ್ ಹತ್ತಿರಪ್ಪ ಟೈಮ್ ಹತ್ತಿರ್ಬೇಕಾರೆ ನಾಲ್ಕು ನಿಮಿಷ ಜಕ್ಕೊಂತ ಹೋಗ್ತೀನಿ, ಬರೀ ನಾಲ್ಕು ನಿಮಿಷ ಒತ್ತಿನಿ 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 ಆನಂದ ಅಂದ್ರೆ ಒಳಗೆ ಪರಮಾತ್ಮ ಸೇರಿದ ಆನಂದ. ಇದು ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಅದಕ್ಕೆ ಪರಮಾತ್ಮನ ಕೂಡ ಸಮೀಕರಣ ಮಾಡ್ಕೊಳ್ಳೋದು ಬಹಳ ಸರಳದು, ಬಟ್ ನಿಮ್ಗೆ ಕಠಿಣ ಆಗೈತಿ. ಎಷ್ಟೋ ಮಂದಿ ಬರ್ತಾರ, ನನಗ ಧ್ಯಾನನ ಹತ್ತವಲ್ಲ ಅಂತ ಬರ್ತಾರ. ಎಷ್ಟೋ ಮಂದಿ ಬರ್ತಾರ, ಯೋಗ ನನಗೆ ಸರಿ ಇದು ಗೊತ್ತಾಗವಲ್ದು ಅಂತ ಬರ್ತಾರ. ನೋ, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅದಕ್ಕ ನಾಲ್ಕು ವೇದದೊಳಗ ನಾಲ್ಕು ವಾಕ್ಯಗಳನ್ನ ವೇದವ್ಯಾಸರಿಟ್ರು. ತತ್ ತ್ವಂ ಅಸಿ ಅಂತಿಟ್ರು. ಒಂದ್ ಹೆಂಗ್ರಿ ಬಹಳ ಮಜಾ ಅದ ಇದು. ಈಗ ನಿಮ್ಗೆ ಗೊತ್ತಿರ್ಲಿ, ಯೋಗಾಸನ ಎಷ್ಟದ ಗೊತ್ತದ ನಿಮ್ಗೆ? ಯೋಗಾಸನ ಕಲಿತಿರ್ಲಿ ನೀವೆಲ್ಲ. ಯೋಗಾಸನ ಎಷ್ಟದ? ಎಂಬತ್ನಾಲ್ಕು ಲಕ್ಷ. ನೆನಪಿರ್ಲಿ ನಿಮ್ಗೆ, ಎಂಬತ್ನಾಲ್ಕು ಲಕ್ಷ ಯೋಗಾಸನಗಳದಾವ. ವಿಚಿತ್ರ ಅಂದ್ರ ಆ ಎಂಬತ್ನಾಲ್ಕು ಲಕ್ಷ ಆಸನಗಳಿಗೆ ಯೋಗಿಗಳು ಹೆಸರು ಕೊಟ್ಟಾರ. ಎಂಬತ್ನಾಲ್ಕು ಲಕ್ಷ ಆಸನ ಹೆಸರು ಕೊಟ್ಟಾರ, ತಿಳ್ಕೋರಿ. ನಿಮ್ ಒಂದ ಒಂದು ಹುಡುಗಿ ಹುಟ್ಟತಪ್ಪ ಅಂತಂದ್ರೆ ಹೆಸರು ಹೇಳ್ಬೇಕು. ನೇ how to name the baby ಅಂತ ಒಂದು ದೊಡ್ಡ ಪುಸ್ತಕ ತಗೊಂತೀರಿ ನೀವು, ಯೂಟ್ಯೂಬ್ನಾಗ ಹೋಗ್ತೀರಿ ನೀವು. ಮಗಳಿಗೆ ಮಗಳಿಗೆ ಹೆಸರು ಇಡೋದು ಗೊತ್ತಾಗೋದು ನಿಮ್ಗ. ಎಂಬತ್ನಾಲ್ಕು ಲಕ್ಷ ಆಸನ ಹೆಸರು ಕೊಟ್ಟಾರ ಅವ್ರು. ಅದ್ರೊಳಗ ಇಂಪಾರ್ಟೆಂಟ್ ಆಸನ ತಗೊಂತಾರ ಎಂಬತ್ನಾಲ್ಕು. ಮತ್ತೆ ಮಂದಿ ಭಾಳ ಸುಮಾರದಾರ. ಎಂಬತ್ನಾಲ್ಕು ಲಕ್ಷ ಹೋಗಿ ಎಂಬತ್ನಾಲ್ಕು ಆಸನ ಏನ್ ಸಹಿತ ಅದ್ರಾಗ ಇಂಪಾರ್ಟೆಂಟ್ ಇಲ್ಲ ಅನ್ರಿ. ಮತ್ತೆ ಇಂಪಾರ್ಟೆಂಟ್ ಇಲ್ಲ ಅಂದ್ರೆ ಅದಕ್ಕೆ ಇವ್ರು ತಲೆ ಕೆಡ್ತು, ಪುಣ್ಯಾತ್ಮ ಭಾಳ ಮೊಬ್ಬದ ಇವ ಅಳಸೇದ ಅಂತ್ಕೊಂಡು ಹದಿನಾರರ ಹಾಕ್ತಿದ್ರು. ಹದಿನಾರ ಬರಬ್ರಿ ಆಗ್ತದೆ ಬೀಸ್ ಮಾತು ನೋಡಿ, ಹದಿನಾರು ಹಾಕಿದ್ರು. ಮುಂದೆ ಸುಸು ಸುತ್ತು ಹಾಗಾಗತ್ತಿಲ್ಲಪ್ಪ. ಅದು ಏನಾಗೈತಪ್ಪ ಅಂತಂದ್ರ ನಮ್ಮ ಬಿಸ್ನೆಸ್ ಭಯಂಕರ ಬಡಾಯಿಸ್ಬಿಟ್ಟಿವ್ರಿ. ಅವನು ಹದಿನಾರು ಆಸನ ಹಾಕುದಾಗವಲ್ರಿ ಅಂತ. ಅದ್ರಾಗ ಸ್ವಲ್ಪ ಇಂಪಾರ್ಟೆಂಟ್ ಹೇಳ್ರಲ್ಲ. ಇವ ಸೋತ ಹೇಳ್ದ, ಮರಯ್ಯ ಎಂಟರ ಹಾಕ್ತಿಲ್ವೋ ಅಂತ. ಬೀಸ್ ಬಾತ್ ನೋಡ್ರಿ, ಎಂಟು ಹಾಕ್ತೀನಿ. ಮುಂದ ಒಂದ್ ತಿಂಗಳು ಅವ್ರ ಗುರುಗಳು ಹೋದ್ರು ಹೇಳಿ ಎಂಟು ಹಾಕಾಗತ್ತಿಲ್ಲಪ್ಪ. ಅಯ್ಯಯ್ಯೋ ಗುರುಗಳು ಅದು ಏನಾತಪ್ಪ ಅಂದ್ರ ಅತ್ಲ ಅವ್ರ ಮ್ಯಾರೇಜು ಇವ್ರ ಮ್ಯಾರೇಜು ಅವ್ರ ಕುಬುಸ ಇವ್ರ ಕುಬುಸ ಒಟ್ಟು ಟೈಮ ಸಿಗವಲ್ದ್ರಿ. ನಾ ಏನ್ ಹೇಳ್ತೀನಿ, ನಾಲ್ಕು ನಾಲ್ಕು ಹೇಳ್ತೀರೇನ್ರಿ? ಕಬಡ್ಡಿ ಹೊಡಿಲ್ಲ ಅನ್ಸ್ ಅನ್ಸುತ್ತದ ಆದ್ರೂ ನಾಲ್ಕು ಮಾಡಂದ್ರು. ನಾಲ್ಕು ಮುಖ್ಯವಾದ ಆಸನ ಹೇಳಿದ್ರು. ಮುಂದೊಂದು ನಾಲ್ಕು ತಿಂಗಳು ಹೋತು, ಮತ್ ಬಂದು ನಾಲ್ಕು ಹಾಕಾಕತ್ತಿಲ್ಲ. ಗುರುಗಳ ತಪ್ಪು ತಿಳ್ಕೊಬೇಡ್ರಿ, ದಯವಿಟ್ಟು ಒಂದ ಆಸೆ ಹೇಳ್ಬಿಡ್ರಿ, ಯಾವ್ದಾರು ಇಂಪಾರ್ಟೆಂಟ್ ಯಾವ್ದ್ರ ಒಂದ್ ಹೇಳ್ಬಿಡ್ರಿ ಇಂಪಾರ್ಟೆಂಟ್ ಅದ್ ಹಾಕೊಂತ ಹೋಗ್ತೀವಿ ಅಂತ. ಯಾವ್ದು ಅನ್ಕೋ ಶವಾಸನ ಹಾಕ್ಬಿಡ್ರಿ.
ಹೋಗು ಕಾಲಕ್ಕೆ ಶವಾಸನ ಆಗ್ತದೆ, ಈಗ ಆಗ್ತದೆ ಶವಾಸನ. ಹಂಗ ಸಾವಿರಾರು ಶ್ಲೋಕಗಳಿರ್ತಕ್ಕಂಥ ಯಜುರ್ವೇದ, ಸಾಮವೇದ, ಋಗ್ವೇದ, ಅಥರ್ವಣ ವೇದಗಳನ್ನ ವರ್ಗೀಕರಣ ಮಾಡಿಟ್ರು ಸಹಿತ ಇಂಥ ಮಂದಿ ಸಲುವಾಗಿ ಇಂಥ ಇದ್ದಲ್ಲ, ಇದೇ ಹೇಳ್ದಲ್ಲ, ಈ ಮಂದಿಗೆ ಅರ್ಥನಾಗುದಿಲ್ಲ ಅಂತ ತಿಳ್ಕೊಂಡು ಕೊನೆಗೆ ಅದರ ಜಿಸ್ಟ್, ಹೌದಾ, ಜಿಸ್ಟ್ ಹಾಲಿನೊಳಗಿರ್ತಕ್ಕಂಥ ಕೆನೆಯಂತೆ, ಕೆನೆಯೊಳಗಿರ್ತಕ್ಕಂಥ ಬೆಣ್ಣೆಯಂತೆ, ಬೆಣ್ಣೆಯೊಳಗಿರ್ತಕ್ಕಂಥ ತುಪ್ಪದಂತೆ ತೆಗೆದು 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 ಯಜುರ್ವೇದದಾಗ ಒಂದು, ಸಾಮವೇದದೊಳಗೊಂದು ಒಂದೊಂದು ವಾಕ್ಯ ಇಟ್ರು. ಅದನ್ನ ಅರ್ಥ ಮಾಡಿಕೊಂಡು ಅಧ್ಯಯನ ಮಾಡಿದ್ರ ಮನುಷ್ಯ ಜೀವನ ಬಂಗಾರ ಆಗುತ್ತೆ ಅಂತ. ಏನ ಅಯಮಾತ್ಮ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ನೀನೇ ಬ್ರಹ್ಮ ಇದ್ದೀಯಪ್ಪ, ನೀನೇ ಬ್ರಹ್ಮ ಇದ್ದೀಯೋ ಅಂದ್ರ ಅವರು. ಆದ್ರ ನಾವು ಎಷ್ಟು ಬುದ್ಧಿಗೇಡಿಗಳಿದೀವಪ್ಪ ಅಂದ್ರ, ವೇದವ್ಯಾಸರು ಆ ಮಾತನ್ನು ಹೇಳಿದ್ರು ಕೂಡ ನಾವು ಒಪ್ಪವಲ್ಲ. ನಾವು ನಾ ಬ್ರಹ್ಮ ಇದ್ದೀನಿ, ನಾ ದೇವರಿದ್ದೀನಿ, ಹಗ್ಗ ಇವ್ ನಾನು, ಮತ್ ನನಗ್ ದೇ ನಾ ದೇವರಿದ್ರಪ್ಪ ನನಗ್ಯಾಕೆ ದುಃಖ ಬರ್ತಿತ್ತು ಅಂತ. ದುಃಖ ಬಹಳ ಮೀನಿಂಗ್ ಅದ. ಅಯಮಾತ್ಮ ಬ್ರಹ್ಮ ತೇನ ವಿನಾ ತೃಣಮಪಿ ನ ಚಲತಿ ಅಂತ ಬಂತಲ್ಲ, ಹೌದಾ? ತತ್ ತ್ವಂ ಅಸಿ, ಅದು ಏನದ ಅದು ನೀನೇ ಇದ್ದಿ ಅಂತ, ಅದು ಏನದ ಅದು ನೀನೇ. ಹಿಂಗೆಲ್ಲ ಒಂದು ಏನಪ್ಪಾ ಅಂತಂದ್ರ ಕರಿಯ ಕನ್ನಡ ಇರಿಸಿದಂತೆ ಬೃಹತ್ ಒಂದು ಜ್ಞಾನವನ್ನ ಒಂದೇ ಒಂದು ವಾಕ್ಯ ತುಂಬ್ಕೊಂತ ಹೋದ್ರು. ನಾಲ್ಕು ವಾಕ್ಯ, ಅದಕ್ಕೆ ಮಹಾವಾಕ್ಯ ಅಂತ. ಇಂಥ ಮಹಾವಾಕ್ಯಗಳನ್ನ ವೇದವ್ಯಾಸರು ಕೊಟ್ಟರು. ಪುರಾಣ ರೂಪದೊಳಗೆ, ಉಪನಿಷತ್ನ ರೂಪದೊಳಗೆ, ಬ್ರಹ್ಮಸೂತ್ರದೊಳಗೆ ಇವು ಈ ಪರಂಪರೆ ಬಂತು, ಹೌದಾ? ಮುಂದೆ ಎಲ್ಲಿವರೆಗೆ ಬಂತಪ್ಪ? ಶಂಕರಾಚಾರ್ಯರು. ಅವರು ಶಂಕರಾಚಾರ್ಯ ಏನು ಪ್ರತಿಪಾದನೆ ಮಾಡ್ತಾರ? ಅವ್ರೇನ್ ಹೇಳ್ತಾರೆ ಗೊತ್ತದ? ಅದ್ವೈತ ಪ್ರತಿಪಾದಕರು ಅವರು. ಅದ್ವೈತ ಕೇಳಿರಿ? ಅದ್ವೈತ ಅಂದ್ರೆ ನೀನೊಬ್ಬನೇ, ನೀನೇ ಆ ದೇವರು, ಮತ್ತೊಂದಿಲ್ಲ, ಮತ್ತೊಂದು ಶಕ್ತಿ ಇಲ್ವೇ ಇಲ್ಲ, ನೀನೇ ಅದು. ಹೌದಾ? ಎಷ್ಟು ಸರಳ ಅದು ಗೊತ್ತದ, ಬಟ್ ನಮ್ಗೆ ಅರ್ಥ ಆಗ್ಲಿಲ್ಲ. ಈಗ ನಮ್ಗೆ ಕನ್ಫ್ಯೂಷನ್ ಆಗುತ್ತದ, ನಾನಾ ದೇವರಂತಂದು ಹೆಂಗದ, ನೀನೇ ಅದು ಅಂತ ನಾ ಹೆಂಗೆ ಹಾಕಿನಿ, ಕನ್ಫ್ಯೂಷನ್ ಬಂತು. ಅವಾಗ ರಾಮ್ ಮಧ್ವಾಚಾರ್ಯರು ಬಂದರು, ಅವರು ದ್ವೈತ ಸಿದ್ಧಾಂತ ಅಂತ ಮಾಡಿದ್ರು. ಇವೆಲ್ಲ ಇದು ವೇದವ್ಯಾಸರು ಹೇಳಿದ್ದೆಲ್ಲ ಅಧ್ಯಯನ ಮಾಡಿ ಎಲ್ಲ ಹೋದ್ರಿ. ಭಾಳ ಇದು ಹೇಳ್ಕೊಂತ ಕುಂತ ಹೇಳ್ತೀನಲ್ಲ, ಇನ್ನೂ ಹತ್ತು ತಾಸು ಹಿಂಗೆ ಹೇಳ್ಕೊಂತಕ್ಕಿ ನಾನು, ಹೌದಾ? ಅವರು ದ್ವೈತ ಸಿದ್ಧಾಂತ, ನಾನೇ ಬೇರೆ ಅವನೇ ಬೇರೆ, ಒಂದು ಜೀವ ಒಂದು ಪರಮಾತ್ಮ, ಆತ್ಮ ಮತ್ತು ಪರಮಾತ್ಮ, ಎರಡು ಭಾಗ ಮಾಡಿದ್ರು ಅವರು. ಇದನ್ನು ಒಪ್ಪಿದ್ರು. ಎಷ್ಟೋ ಮಂದಿ ಇದನ್ನು ಒಪ್ಪಿಕೊಂಡು, ಹಾ ಕರೆಕ್ಟ್, ನೀನು ಸೊನ್ನೆ ನಾನು ಸೊನ್ನೆ, ಹೌದಾ? ನಾನು ಆತ್ಮ ನೀನು ಪರಮಾತ್ಮ, ನಾನು ಬಿಂದು ನೀನು ಸಿಂಧು, ಈ ಅರ್ಥದೊಳಗೆ ಹೋದ್ರು ಅವರು. ಮುಂದೆ ರಾಮಾನುಜಾಚಾರ್ಯ ಬಂದರು. ರಾಮಾನುಜಾಚಾರ್ಯರಿಂದ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಮಾಡಿದ್ರು.
ಮುಂದ ಹಿಂಗ ಸ್ಕ್ರೂಟ್ನಿ ಹಾಕುವಂತ, ಅಪ್ಡೇಟ್ ಹಾಕುವಂತ, ಅಪ್ಡೇಟ್ ಇಡೀ ಆಧ್ಯಾತ್ಮ ಅಪ್ಡೇಟ್ ಹಾಕುವಂತ ಬಂತು. ಹೌದಾ? ಅಪ್ಡೇಟ್ ಹಾಕುವಂತ ಬಂತು. ಮುಂದೆ ಏನಾಯ್ತು? ಶಕ್ತಿ ವಿಶಿಷ್ಟ ಅದ್ವೈತ ಅಂತ ಬಂತು. ಗೊತ್ತದ? ಶಕ್ತಿ ವಿಶಿಷ್ಟ ವಿಶಿ ನೋಡ್ರಿ, ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ. ಅದು ಮತ್ತೇನಲ್ಲ, ನಮ್ಮ ಲಿಂಗಾಯತ ಧರ್ಮ. ಲಿಂಗಪೂಜೆಯೊಳಗ ದೇವರನ್ನ ಕಾಣ್ರು ಅಂತಂತಂದ್ರೆ, ಹೌದಾ? ಅದಕ್ಕೆ ಅವ್ರು ಹೇಳ್ತಾರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಹೌದಾ? ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ, ಅಗಮ್ಯ ಅಗೋಚರ ಅಪ್ರತಿಮ ನಿಷ್ಕಳಂಕ ಲಿಂಗವೇ ನನ್ನ ಕೈಗೆ ಬಂದು ಚುಳುಕಾದಿದಯ್ಯ. ಎಷ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಆ ಸಾಧ್ಯನೇ ಇಲ್ಲ. ಯಾವ ಲಿಂಗ ಇದ್ರೂ ಇದು ಅರ್ಥ ಆಗಲ್ಲ. ನಿಮ್ಮ ಕೈಯೊಳಗಿರ್ತಕ್ಕಂಥ ಲಿಂಗದೊಳಗೆ ಪರಮಾತ್ಮಗನಂತ ಯಾರಿಗೆ ಅನ್ಸುತ್ತೆ ಹೇಳಿ? ಸುಮ್ಮನೆ ಏನೋ ಮಾಡ್ತೀವಿ ನಾವು. ಅದರ ಲಿಂಗದೊಳಗೆ ಪರಮಾತ್ಮ ಒಬ್ರಿಗೆ ಅನ್ಸುತ್ತೆ. ಇಂಥದ್ದೊಂದು ಅಪ್ರತಿಮ ಜ್ಞಾನವನ್ನ ಅವ್ರು ಕೊಟ್ಟರು. ಯಾರು ಜ್ಞಾನವನ್ನು ಕೊಟ್ಟರು ಅವ್ರ ಗುರುಗಳು ಅನಿಸಿಕೊಂಡ್ರು. ನಾ ಹೇಳ್ತೀನಿ ನಿಮ್ಗೆ, ಪರಮಾತ್ಮ ಈ ದೈವ ಶಕ್ತಿ ಅನ್ನೋದು ಯಾರ ಕಣ್ಣಿಗೆ ಬೀಳುವುದಿಲ್ಲ. ಯಾಕಂದ್ರೆ ಅಗೋಚರ ಅದ, ಸಾಧ್ಯವೇ ಇಲ್ಲ. ಇವತ್ತಿನವರೆಗೂ ನಾನು ಪರಮಾತ್ಮನ ನೋಡಿ ಒಬ್ಬರನ್ನ ಹಿಡ್ಕೊಂಬರ್ರಿ. ನಾ ಇವನ್ನ ಪರಮಾತ್ಮ ಅಂತ ಒಪ್ಪೀವಿ. ಯಾಕಂತ ನಮ್ಮ ತಲೆಯೊಳಗ ಈ ಈ ರೂಪಗಳನ್ನ ರೂಪಗಳ ನಿರು ನಿರಾಕಾರನ ಅರ್ಥೈಸ್ಕೊಂಡು ಆಗುದಿಲ್ಲ. ಅದಕ್ಕ ರೂಪದೊಳಗೆ ಕೊಟ್ಟರು ಅವ್ರು. ಅದಕ್ಕ ಅವ್ರು ಹೇಳ್ತಾರ, ಪರಮಾತ್ಮನ ಕೂಡ ನೀವು ಮಾತಾಡ್ಲಿಕ್ಕೆ ಆಗುದಿಲ್ಲ. ಮಾತಾಡ್ತೀರಿ? ಪರಮಾತ್ಮನ ಕೂಡ ನೀವು ಹಾಸ್ಯ ಚಟಾಕಿ ಹಾಸಕ್ ಬರುದಿಲ್ಲ. ನಾ ಹೆಂಗ್ ಮಾತಾಡ್ತೀನಿ ಅವ್ನು ಕೇಳ, ನೀವು ಕೇಳ್ತೀರಿ, ಹಂಗ್ ಮಾಡಕ್ಕಾಗುತ್ತ? ಹೌದಾ? ಏನ್ ಮಾಡಕ್ಕಾಗುದಿಲ್ಲ. ಪರಮಾತ್ಮನ ಕೂಡ ಜಗಳ ಆಡೈತಿರಿ ಸುಮ್ಮನೆ ನೀವು ಒಬ್ಬರ ಹುಚ್ಚು ಜಗಳ ಆಡ್ತೀರಿ. ನೀನ ಕಲ್ಲ, ನಾ ಸುಮ್ಮನೆ ನಂಬಿ ನೀನು ನನ್ನ ಮಗನ್ನ ಹಂಗಾಕ್ ಮಾಡಿದ್, ನೀನು ಹುಚ್ಚನ್ ಮಾಡಿದಿ, ನೀನ ಹುಚ್ಚದಿ, ಮಾ ಕಲ್ಲಾದಿ ನೀನು. ಜಗಳ ಆಡ್ತೀವಿ ಅವ್ನು ಕೂಡ ಜಗಳ ಆಡ್ತೀರಲ್ಲ ನೀವು. ಏನು ತೊಂದರೆ ಮಾಡಿದ್ರೆ ಸಿಟ್ಟು ಹೇಳ್ತೀರಿ ನೀವು, ಹೇಳ್ತೀರಿ ಹಾ ಅಂತ ಜ ಬೇಡ ಒದ್ರಾಡ, ಹುಚ್ಚು ಒದ್ರಾಡ, ನಾ ಸುಮ್ ಕೂತ್ ನಿಂತಿರ್ತಾವ. ಹೌದಾ? ಸೊ ಯಾವುದನ್ನ ನೀವು ಪರಮಾತ್ಮನ ಕೂಡ ಮಾಡಲಾರಿರೋ, ಯಾವುದನ್ನು ನೀವು ಪರಮಾತ್ಮನ ಕೂಡ ಮಾಡಲಾರಿರೋ ಅದನ್ನೆಲ್ಲವನ್ನ ಗುರುಗಳು ಕೂಡ ಮಾಡ್ತಾರೆ. ಗುರುಗಳು ಯಾಕಂದ್ರೆ ಪರಮಾತ್ಮ ಗುರು ರೂಪದೊಳಗೆ ಪ್ರಕಟ ಆಗ್ತಾನೆ. ಹೌದಾ? ಇವತ್ತು ಎಷ್ಟು ಅಪೂರ್ವದಾದ್ರ ನಿಮ್ಗೆ ನಂಬ್ಲಿಕ್ಕೆ ಆಗುದಿಲ್ಲ. ವರ್ಷದ ಎಂಟು ತಿಂಗಳು ದೇವರು ಈ ಸೃಷ್ಟಿ ಚಕ್ರವನ್ನ ಸಂಭಾಳಿಸಿ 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 ಬ್ಯಾಸರಾಗುತ್ತಂತ ಅವಾಗ. ಎಂಟು ತಿಂಗಳು ಕೆಲಸ ಮಾಡೀನಿ, ಅದಕ್ಕೆ ನಾಲ್ಕು ತಿಂಗಳು ಮಕ್ಕೊಂಡ್ಬಿಡ್ತೀನಿ ಅಂತಂತಾನಂತ ಅವ. ನಾವು ನೋಡ್ರಿ, ನಾವು ಎಂತ ಕೆಟ್ಟದ್ವಿ ನಾವು. ದೇವ್ರನ್ನ ನಮ್ಮಂಗ ಮಾಡಿಬಿಟ್ವಿ, ನಮ್ಗೆ ಹೆಂಗ್ ಬ್ಯಾಸರ ಆಗುತ್ತೆ ಹಂಗ.
ದೇವ್ರನ್ನ ಮಲಗಿಸಿದ್ವಿ ನಾವು. ಅದಕ್ಕೆ ಇವತ್ತ ಆಷಾಢ ಮಾಸದ ಶುಕ್ಲ ಪಕ್ಷದ ಏನು ತಿಥಿ ಬರ್ತದೆ, ಏಕಾದಶಿ ತಿಥಿ, ಇದಕ್ಕೆ ಏನಂತಾರೆ ಗೊತ್ತದನ? ದೇವಶಯನಿ ಏಕಾದಶಿ ಅಂತಾರೆ. ಇದಕ್ಕ ದೇವಶಯನಿ ಏಕಾದಶಿ ಅಂತಾರ ಗೊತ್ತಾ? ಅದು ಇವತ್ತು ಪರಮಾತ್ಮ ಮುಕ್ಕೊಂಡ. ಎಷ್ಟು ದಿವಸ? ನಾಲ್ಕು ತಿಂಗಳು. ಕಾರ್ತೀಕ ಏಕಾದಶಿ ಮಟ್ಟ ಮುಕ್ಕೊಂತಾನ. ಅದಕ್ಕೆ ಚಾತುರ್ಮಾಸ ಅಂತಾರೆ. ಇದಕ್ಕೆ ಚಾತುರ್ಮಾಸ ಅಂತಾರೆ. ಈ ಚಾತುರ್ಮಾಸ ಅವಾಗ ಗುರುಗಳಿಗೆ, ಇದು ದೇವರಿಗೆ ಕನ್ಫ್ಯೂಷನ್ ಬರ್ತದ. ಹೌದು, ನಾ ಮುಕ್ಕೊಂಡೆ ನಾಲ್ಕು ತಿಂಗಳ, ಮತ್ತೆ ಈ ಭೂಮಿ ಸಂಭಾಳಿಸರು ಯಾರಪ್ಪ? ಅದಕ್ಕೆ ಗುರು ಕೇಳಿದ್ನಂತ, ಅವ್ರ ಶಕ್ತಿ ಕೊಟ್ಟಂತ ಪರಮಾತ್ಮ. ನೋಡು, ನಾನು ಶಕ್ತಿ ಕೊಟ್ಟಿನಿ, ನಾನು ರೆಸ್ಟ್ ತಗೊಂತೀನಿ, ನಾಲ್ಕು ತಿಂಗಳ ಇದು ಸಂಭಾಳಿಸು. ಅದಕ್ಕ ಅಳಿದಾಡ್ತಕ್ಕಂಥ ಗುರು ಇನ್ ಮ್ಯಾಗ ಒಂದ ತಾಸು, ಒಂದ ದಿವ್ಸ, ಒಂದ ಒಂದೇ ಕಡೆ ಕೂಡ್ತಾರ ಅವರು ಚಾತುರ್ಮಾಸದೊಳಗ. ಎಲ್ಲೆಲ್ಲೂ ಹೋಗುದಿಲ್ಲ ಸ್ವಾಮಿಗಳು, ಗುರುಗಳು ಸಂಚಾರ ಮಾಡುದಿಲ್ಲ. ಒಂದೇ ಸ್ಥಳದಾಗಿದ್ದು ಗುರುಗಳನ್ನ ಅಯ್ಯೋ ಶಿಷ್ಯರನ್ನ ಕರೆಸಿ ಆತ್ಮಬೋಧನೆ ಹೇಳ್ತಾರ, ಪುರಾಣ ಹೇಳ್ತಾರ, ಪುಣ್ಯಕಥೆಗಳು ಹೇಳ್ತಾರ, ಶ್ರವಣ ಮಾಡಿಸ್ತಾರ. ಅದಕ್ಕೆ ಶ್ರಾವಣ ಅಂತ. ಹೌದಾ? ಆಷಾಢ, ಶ್ರಾವಣ, ಆಷಾಢ, ಜ್ಯೇಷ್ಠ, ಶ್ರಾವಣ, ಕಾರ್ತಿಕ, ಭಾದ್ರಪದ ಇವೆಲ್ಲ ಬರ್ತಾವಲ್ಲ. ಈ ನಾಲ್ಕು ತಿಂಗಳು ದೇವ್ರ ಮಕ್ಕೊಂತಾನ, ದೇವಶಯನಿ ಏಕಾದಶಿ. ಮುಂದ ಕಾರ್ತಿಕ್ ಮಾಸಕ್ಕ ದೇವೋತ್ಥಾನ ಏಕಾದಶಿ ಅಂತ ಬರ್ತದ. ದೇವೋತ್ಥಾನ ಅವ ಹೇಳ್ತಾನಂತ. ಎಂತ ಅದ್ಭುತ ಪರಿಕಲ್ಪನೆ ಅದ. ಅದಕ್ಕ ಇನ್ ಮೇಲೆ ಸಂಭಾಳಿಸೋದು ಗುರುಗಳು ಅಂತ. ಎಷ್ಟು ಗುರುಗಳಿಗೆ ಮ್ಯಾಕ್ ದೇವ್ರ ದೇವ್ರ ಸತ್ ಕಿಮ್ಮತ್ ಕೊಟ್ಟಾರ. ಇಡೀ ಜಗತ್ತು ಗುರು ಇಲ್ಲದೆ ಇಲ್ಲ, ಯಾರು ಗುರು ಇಲ್ಲದೆ ಇಲ್ಲ. ರಾಜ ಮಹಾರಾಜಗಳು ಗುರು ಇದ್ರು, ಹಕ್ಕ ಬುಕ್ಕರಿ ವಿದ್ಯಾರಣ್ಯರ ಗುರು ಇದ್ರು, ಶಿವಾಜಿ ಮಹಾರಾಜರಿಗೆ ರಾಮದಾಸನ ಗುರು ಹೇಳಿದ್ರು. ಹೌದಾ? ಗುರು ಇಲ್ಲದೆ ಯಾರು ಇಲ್ವೇ ಇಲ್ಲ. ಈವನ್ ರಾಕ್ಷಸರಿಗೊಬ್ಬ ಗುರು ಅದನ. ರಾಕ್ಷಸರಿಗೊಬ್ಬ ಗುರು ಯಾರು? ಶುಕ್ರಾಚಾರ್ಯ ರಾಕ್ಷಸರ ಗುರು. ದೇವತೆಗಳಿಗೆ ಗುರು ಅದಾನ್ರಿ ಯಾರು? ಬೃಹಸ್ಪತಿ. ಹೌದಾ? ಅದಕ್ಕೆ ಸ್ಕಂದ ಪುರಾಣದಾಗ ಹೇಳ್ತಾರ, ಏಳು ತರದ ಗುರುಗಳು ಅಂತ ಹೇಳ್ತಾರ ಅವರು. ಗುರುಗಳು ನೀವೆಲ್ಲರೂ ಏನ್ ಕನ್ಫ್ಯೂಷನ್ ಅದ ಇವತ್ತು ಗುರುಪೂರ್ಣಿಮಾ ಅಂತಂದ್ರ ಶಿಕ್ಷಕರು ನಮಸ್ಕಾರ ಮಾಡ್ತೀರಿ, ಅವ್ರಿಗೂ ನಮಸ್ಕಾರ ಮಾಡ್ತೀರಿ. ನಿಮಗೆ ಶಿಕ್ಷಕರು ಮತ್ತು ಗುರುಗಳ ನಡುವೆ ಅರ್ಥ ಆಗುದಿಲ್ಲ, ನಿಮ್ಗೆ ಭೇದ ಭಾವ ಐತೆ ಅನ್ನೋದು ಗೊತ್ತಾಗುದಿಲ್ಲ. ಯಾರು ಲೌಕಿಕ ವಿದ್ಯೆಯನ್ನು ಕಲಿಸ್ತಾರ ಅವ್ರು ಶಿಕ್ಷಕರು. ಹೊಟ್ಟೆ ಪಾಡಿನ ವಿದ್ಯೆ ಅದು. B A, B Com, B S C ಇವನ್ನೆಲ್ಲ L L B, L L B, M L B ಏನು ಕಲಿಸ್ತಾರಲ್ಲ, ಹೊಟ್ಟೆ ಪಾಡಿಗಾಗಿ ದುಡಿತೀರಿ ನೀವು. ಅದನ್ನು ಕಲಿಸ್ತಕ್ಕಂಥವ್ರು ಶಿಕ್ಷಕರು, ಅವರು ಪೂಜ್ಯರೇ. ಬಟ್ ಅವ್ರ ಗುರುಗಳು ಆಗ್ಲಿಕ್ಕೆ ಆಗುದಿಲ್ಲ. ಯಾರು ಅಲೌಕಿಕ ವಿದ್ಯೆಯನ್ನು ಕೊಡ್ತಾರ, ಯಾರು ಪಾರಮಾರ್ಥಿಕ ವಿದ್ಯೆಯನ್ನು ಬೋಧಿಸ್ತಾರ, ಅದು ತಲೆ ತಲಾಂತರಕ್ಕೂ ಸಂಸ್ಕಾರ ರೂಪದೊಳಗ ಆತ್ಮ ಎಷ್ಟೇ ಸರಿ ಬರ್ಲಿ, ಹುಂಚೆ ಹಣ್ಣೊಳಗೆ ಹೆಂಗ ಬೃಹತ್ ಮರ ಆಗುವಷ್ಟು ತಕ್ ತಾಕತ್ತದ, ಹಂಗ ನಮ್ಮನ್ನ ಬೃಹತ್ ಆಗುವಷ್ಟು ಒಂದು ಬಿಂದುದೊಳಗ ಸೇರ್ಬಿಡ್ತದ ಜ್ಞಾನ. ಅದಕ್ಕೆ ಗುರು ಮಹಾನ್ ಅಂತಾರೆ.
ಗುರು ಮಹಾನ್ ಯಾಕೆ ಆಗ್ತಾನಪ್ಪ ಅಂದ್ರ ಇದ್ರ ಸಂಬಂಧ. ಗುರು ಸಂಸ್ಕಾರ ಕೊಡ್ತಾನ, ಗುರು ವಿದ್ಯಾ ಕೊಡ್ತಾನ, ಗುರು ಜ್ಞಾನ ಮತ್ತು ಅಜ್ಞಾನದ ನಡುವೆ ಭಿನ್ನ ಹೇಳ್ತಾನ. ಅದಕ್ಕೆ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಹ್ಮ್ ಸೊ ಇನ್ನು ಹೇಳ್ಬೋದು, ಇನ್ನು ಸಾಕಷ್ಟು ವಿಷಯಗಳದಾವ. ಆದ್ರ ನಿಮ್ದು ನೋಡ್ಬೇಕಲ್ಲ ನಾವು, ನಿಮ್ಮ ತಾಳ್ಮೆಯನ್ನು ಪರಿಶೀಲಿಸ ಆಗ್ಬಾರ್ದು. ನಾವು ಯೋಗ ಕಲಿಸ್ತಿರ್ತೀವಿ. ಯೋಗದ ಏನ್ ಹೇಳ್ತದಪ್ಪ ಅಂದ್ರ ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಚತೆ ಅಂತ ಹೇಳ್ತದೆ. ನಿಮ್ಮನ್ನು ನಿಶ್ಚಿಂತ ಆಗಿರೋದು ನಾವು ಕಲ್ಸಕ್ ಪ್ರಯತ್ನ ಮಾಡ್ತೀವಿ. ಆಗ ನಿಮಗೆ ಟೆನ್ಷನ್ ಜಾಸ್ತಿ ಆಗುತ್ತೆ. ಗುರುಗಳು ಹಂಗ ಹೊಡ ಹೊಡಕತ್ತಾರೆ ಅವರು. ನಾವು ಮನ್ಯಾಗ ಏಳಕ್ ಬರ್ತೀವಿ ಅಂತ ಹೇಳಿವಿ, ಒದ್ರ ಕುಂತ ಕುಂತಿರ್ತಾರ, ಎದ್ದು ಹೋಗಕ್ಕೂ ಆಗವಲ್ದು, ಬಿಡಕ್ಕೂ ಆಗವಲ್ದು. ನಾ ಹೆಂಗ ಹೆಂಗ ಓದಕ್ಕೆ ನಿಮ್ ಟೆನ್ಷನ್ ಜಾಸ್ತಿ, ಮೀಟರ್ ಜಾಸ್ತಿ ಆಗುತ್ತೆ. ಆದ ಕಾರಣ ಸಾಕು ಬೇಕು. ಹೇಳುವುದು ಕೇಳುವುದು ಬಹಳ ಇಷ್ಟಿದ್ರು ಕೂಡ ಹೇಳೋದಕ್ಕೂ ಕೇಳೋದಕ್ಕೂ ಸಮಯ ಇಲ್ಲ. ಕಾಳಿದಾಸ ಹೇಳ್ತಾನೆ. ಹಂಗ ಇನ್ನೂ ಅನೇಕ ವಿಷಯಗಳಿವೆ. ನೀವು ಅವಾಗ ಅಂತ ಬರ್ತೀರಿ, ನೀವು ಯಾರು ಹೊರಗಿನವರಲ್ಲ, ಇದೇ ಆಶ್ರಮದ ನೀವು ಭಾಗಿದಾರದಿರಿ, ಜ್ಞಾನದ ಭಾಗಿದಾರದಿರಿ. ಜ್ಞಾನ ಅಪರಂಪಾರ ಜ್ಞಾನ. ಗುರುಗಳಿಗೆ ಅರವತ್ನಾಲ್ಕು ವರ್ಷ ಕಲಿಸ್ಲಿಕ್ಕೆ, ಅರವತ್ನಾಲ್ಕು ವರ್ಷ, ಅರವತ್ನಾಲ್ಕನೇ ವರ್ಷ ಅರವತ್ನಾಲ್ಕನೇ ವರ್ಷ ಅಷ್ಟು ಜ್ಞಾನ ತುಟ್ಟು ತೆರಳೋದು ತುಂಬೈತಿ, ಸಾಕಷ್ಟು ಜ್ಞಾನ ಇದೆ. ಹೌದಾ? ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಮಾಡ್ತಕ್ಕಂಥ ಅನೇಕ ತಂತ್ರಗಳು ಈ ತಲೆಯಾಗದಾವ. ಇವತ್ತ ಯೂಟ್ಯೂಬ್ ಯೂಟ್ಯೂಬ್ನೊಳಗ ಸುಮಾರು ಆ ಹತ್ತೊಂಬತ್ ನೂರು ವಿಡಿಯೋಗಳನ್ನ ಬಿಟ್ಟಿನಿ ನಾನು. ಅನೇಕ ವಿಷಯಗಳು, ಅನೇಕ ವಿಷಯಗಳು ಕುರಿತು. ಹೌದಾ? ಮೊದಲು ಬರೀ ಆಧ್ಯಾತ್ಮ ಬಿಡ್ತಿದ್ದೆ, ಆಧ್ಯಾತ್ಮ ಯಾರು ಲೈಕ ಮಾಡೋದಿಲ್ಲ, ಏನ್ ಮಾಡೋದು? ಅದಕ್ಕೆ ನೂರು ವ್ಯೂ, ಐವತ್ತು ವ್ಯೂ ಬರ್ತಿದ್ದೆ. ಈಗ ಎಂಥ ವ್ಯೂ ಅಪ್ಪ ಅಂದ್ರೆ ಚಂದನ ಸೀರೆ ಉಟ್ಕೊಂಡ್ರೆ ಆಹಾ ಅಂತ ಎತ್ಬೇಕು, ಲಕ್ಷ ವ್ಯೂ ಬಂದ್ಬಿಡ್ತಾವ. ಇಟ್ಟು ಬರೀ ಸೆರಗ ಎತ್ತಿ ಅದು ಗಾಳಿ ಹಾಡ್ಬೇಕು, ಅದು ಫೋನ್ ಹಿಂಗ ಹಿಂಗ ಮಾಡ್ಬೇಕು, ಲಕ್ಷ ವ್ಯೂ ಕೊಡ್ತಾರ್ರಿ.
ಮೋನಾಲಿಸಾ ರೀ.
ನಾವು ಆತ್ಮ ನೀನಲ್ಲ, ಅದು ಅಲ್ಲ, ಇದು ಅಲ್ಲ ಅಂತ ಹೇಳಿದ್ರ ಮಗ ಮಗನ ಅಂತ ನೀ ಏನ್ ಹೇಳಕತ್ತೀರ ಮುಂದೆ? ಅವೆಲ್ಲ ಬೇಕಾಗಿಲ್ಲ ಮನೆ. ಅವೆಲ್ಲ ಮುದುಕರಾಗಿ ಕೈ ಎತ್ತಾಕ್ ಬರಬಾರ್ದು, ಕಾಲು ಎತ್ತಾಕ್ ಬರಬಾರ್ದು, ಕಣ್ಣ ನೋಡಾಕ್ ಬರಬಾರ್ದು, ಅವಾಗ ಕೇಳತಕ್ಕಂತ ಈ ಹೇಳಕತ್ತೀರಿ ನೀವು. ಹೌದಲ್ಲ? ಈಗ ನೋಡಿ ಶ್ರಾವಣ ಸುಧಾರಿರ್ತಲ್ಲ, ಅವ್ರು ನೋಡಿರ್ಬೇಕಾರೆ ಎಲ್ಲೇ ಮುರುಘಾ ಮಠದಾಗ ಅಲ್ಲಿ ಇಲ್ಲಿ ಶ್ರಾವಣ ಸುಧಾರಿರ್ತಲ್ಲ, ಅಲ್ಲಿ ಕುಂತವ್ರು ಯಾರು ಇರ್ತಾರೆ ನೋಡ್ರಿ. ಯಾರು ನಕ್ರಪ್ಪ ಅಂದ್ರೆ ಯಾಕೆ ನಕ್ಕವ? ಮನ್ಯಾಗ ಹೊತ್ ನಿಂತು ಬಂದಿರ್ತಾವ. ಸಸ್ತ್ಯಾರ ಪಿಟ್ ಪಿಟ್ ಹಾಕೊಂಡ್ ಕೊಡ್ಬೇಡ್ರಿ, ಪುರಾಣಕ್ಕೆ ಹೋಗ್ರಂತ ಕೇಳಾಕ ಬರ್ತಾರ. ಅಂದ್ರೆ ಪುರಾಣ ಪುಣ್ಯಕಥೆಗಳು ಅನ್ನೋದು ಏನೋ ಏನೋ ಈಗ ಯಾಕೆ ಕೇಳುದು? ಈಗೇನಾಗಿ ದಾಡಿ ಅನ್ನೋದು ನಮ್ಮ ಆಶ್ರಮಕ್ಕೆ ಬಾ ಅಂತ ಯಾರಿಗೆ ಹೇಳಿದ್ರಪ್ಪ, ನಮ್ಗೇನಾಗಿ ದಾಡಿ ಆಶ್ರಮಕ್ಕೆ ಹೋಗ್ಬೇಕು. ಏನ್ರ ಆಶ್ರಮಕ್ಕೆ ಹೋಗ್ಬೇಕಂತ ದಾಡಿ ಆಗ್ಬೇಕು ನಿಮಗೆ. ದಾಡಿ ಆದಾಗ ಬರೋರು ನೀವು, ಅದಕ್ಕೆ ಯಾರು ಬರೋದೇ ಇಲ್ಲ. ಆ ದಾಡಿ ಆದಾಗ ನಾ ಹೇಳಿಕೊಂಡು ಬರ್ತಾವ ಓಡಿ. ನಾ ಹಿಂಗಾತ್ ನೋಡ್ರಿ, ಬೊಜ್ಜು ಬರೋದ್ ನೋಡ್ರಿ, ಒಂದೂರ ಮೂವತ್ತಾರು ಕೆಜಿ ಐತ್ ನೋಡ್ರಿ, ಹಾರ್ಟ್ ಅಟ್ಯಾಕ್ ಆಗೈತ್ ನೋಡ್ರಿ, ಡಯಾಬಿಟಿಸ್ ಸಿಕ್ಕಾಪಟ್ಟೆ ಆಗೈತ್ ನೋಡ್ರಿ, ಹೊಟ್ಟೆ ಎಸೆ ಒಂದ್ ನೋಡ್ರಿ, ಅವು ಬರ್ತಾವ ಓಡಿ. ನಾವ್ ಹೇಳೋದೇ ಇಲ್ಲ ಅವಾಗ. ಹಿಂಗಾಗಿ ನಿಮ್ಗೆ ಏನಾರ ಆಗ್ರಿ, ಆದ್ರ ಏನಾರ ಆಗುಮಟ್ಟ ತಡೆದ್ರಪ್ಪ ಅಂದ್ರ ಬುದ್ಧಿಗೀಡಿಗೆ ಹಾಕ್ರಿ. ಮೊದಲು ವಿಚಾರವಂತರಾಗಿ, ಏನಾದ್ರೂ ಆಗುವ ಮುಂಚೆ ಊಹೆಯಿಂದ ನಾನು ಒಂದ್ ದಿವ್ಸ ಸತ್ಯ ಏನು ಹೇಳ್ತದ ಗೊತ್ತೇನು? ಪುರಾಣ. ಒಂದಿಲ್ಲ ಒಂದ್ ದಿವ್ಸ ನೀವು ಮುದುಕರಾಗೋದು ಗ್ಯಾರಂಟಿನ, ಯಾರು ತಡ್ಲಿಕ್ಕೆ ಆಗುದಿಲ್ಲ. ಒಂದಿಲ್ಲ ಒಂದ್ ದಿವ್ಸ ನೀವು ರೋಗಿ ಆಗೋದು ಗ್ಯಾರಂಟಿನ, ಆ ರೋಗವನ್ನು ಯಾರು ತಡೀಲಿಕ್ಕೆ ಆಗುದಿಲ್ಲ. ಒಂದಿಲ್ಲ ಒಂದು ದಿವ್ಸ ನೀವು ಅಗಲುವಿಕೆ ಆಗುವುದನ್ನ ಯಾರು ತಡಿಲಿಕ್ಕೆ ಆಗುದಿಲ್ಲ. ಒಂದಿಲ್ಲ ಒಂದ್ ದಿವ್ಸ ನೀವು ಸಾಯುವುದೇ, ಯಾರ್ಯಾರು ತಡೆಯಲಾರರು. ಜಗತ್ತಿನ ಯಾವ ಶಕ್ತಿಯು ನಿಮ್ಮನ್ನ ಸಾಯೋದನ್ನ ತಡೀಲಿಕ್ಕೆ ಆಗುವುದಿಲ್ಲ. ಇದು ಸತ್ಯ ಅದು. ಈ ಸತ್ಯದ ಕುಡಿಯುವುದೇ ಅಧ್ಯಾತ್ಮ. ಸೊ ಇಂಥ ಅಮೃತ ವಚನಗಳನ್ನ ಅವಾಗವಾಗ ಗುರುಗಳಿಂದ ಕೇಳಲಿಕ್ಕೆ ನಿಮ್ಗೇನದ? ನಾವೇನು ಒಂದ್ ಸಾವಿರ ರೂಪಾಯಿ ಫೀಸ್ ಹಚ್ಚೀವಿ? ಇಲ್ಲ, ಬರ್ರಿಯಪ್ಪ, ನಿಮ್ ಸಮಯ ಕೊಡಿ ಅಂತೀವಿ ನಾವು. ಹೌದಾ? ಅದಕ್ಕೆ ನೀವು ಸಮಯ ಯಾರಿಗೆ ಕೊಡ್ತೀರಿ? ಬೇಲ್ಪುರಿ ತಿನ್ನಾಕ ಕೊಡ್ತೀರಿ, ಪಾನಿಪುರಿ ತಿನ್ನಾಕ ಕೊಡ್ತೀರಿ. ಆ ತಾಸುಗಟ್ಲೆ ಕುಂತು ಹರಟಿ ಹೊಡ್ಕೊಂತ ಆಕಿ ಹಂಗಂದ್ರೆ ಆಕಿ ಸೀರೆ ನಿನ್ನಂತದ ಐತ್ ನೋಡು, ಥೇಟ್ ನಿನ್ನಂತದ ಐತಿ. ಆ ಜಲಕ್ಕೆ ಅಷ್ಟ, ಇದು ಅಷ್ಟ, ದಡಿ ಅಷ್ಟ, ಅದು, ಅದು ಒಳಗೆ ಸೇಮ್. ಅವನು ಪುರಿ ತಿರ್ಕೊಂತ ಬರೀ ಬಂಟ್ ಮಾತಾಡೋದು ಬರ್ಲಿಲ್ಲ, ಬರ್ಲಿಲ್ಲ. ಪಾನಿಪುರಿ, ಬೇಲ್ಪುರಿ, ದಹಿ ಪುರಿ ತಿರ್ಕೊಂತ ಕುಂತ್ಬಿಡ್ತೀರಿ. ಅವ್ರಿಗೆ ಟೈಮ್ ಅದು. ಅದಕ್ಕ ಕಾಶಿ ಒಳಗ ನಾನೊಂದು ಇದನ್ನ ನೋಡಿದ್ದೆ, ಅದನ್ನ ನಮ್ಮ ಆಶ್ರಮಕ್ಕೆ ಬರ್ಸಿದ್ದೆ. ಅದ್ರ ಕೊನೆಗೆ ಹೇಳಿ ಮುಗಿಸ್ತೀನಿ. ಜಬ್ ತಕ್ ಜಿಂದಗಿ ರಹೇಗಿ ಫುರ್ಸತ್ ನ ಮಿಲೇಗಿ ಕಾಮ್ ಸೆ, ಜಬ್ ತಕ್ ಜಿಂದಗಿ ರಹೇಗಿ ಫುರ್ಸತ್ ನ ಮಿಲೇಗಿ ಕಾಮ್ ಸೆ, ಯಾರೋ ಯಾರೋ ಕುಚ್ ಸಮಯ ಐಸಾ ನಿಕಾಲೋ, ಕುಚ್ ಸಮಯ ಐಸಾ ನಿಕಾಲೋ, ರಹನಾ ಸೀಖೋ ಅಪ್ನೆ ಆಪ್ ಸೆ. ಚಪ್ಪಾಳೆ ಹೊಡಿ ಬರ್ಸೋದಿಲ್ಲ ನೀವು, ಅದು ನಾವೇ ಹೇಳ್ಬೇಕು. ಅಷ್ಟು ಮಗ್ನಾಗಿರ್ತೀವಿ. ಓಕೆ, ಶ್ರೀ ಗುರುದೇವ್.
ಜೈ.
ನೀವೆಲ್ಲರೂ ಬಂದ್ರಿ, ಗುರುಗಳು ಹೇಳಿದ ಮಾತನ್ನ ತುಂಬಾ ಆಸಕ್ತಿಯಿಂದ ಕೇಳಿದಿರಿ, ಶ್ರದ್ಧೆಯಿಂದ ಕೇಳಿದಿರಿ. ಗುರು ವಚನೋಪದೇಶವನಾಲಿಸಿದಾಗಲಹುದು ನರರಿಗೆ ಮುಕುತಿ ಅಂತ ಹೇಳ್ತಾರೆ. ಗುರು ವಚನೋಪದೇಶವನ್ನಾಲಿಸಿದಾಗಲಹುದು ನರರಿಗೆ ಮುಕುತಿ ಅಂತ. ನಾನು ಇವತ್ತೇನು ಹೇಳಿನಿ, ನೀವು ಎಷ್ಟು ಕೇಳಿರೋ ಬಿಟ್ಟಿಲ್ಲ, ಬಟ್ ಸಂಸ್ಕಾರ ರೂಪದೊಳಗ ನಿಮ್ಮ ಬೀಜದೊಳಗ, ಆತ್ಮನೆಂಬ ಬೀಜದೊಳಗ ಅಡಕಾಗೈತೆ, ಅದು ಗ್ಯಾರಂಟಿ. ಮುಂದೆ ಒಂದಿಲ್ಲ ಒಂದಿನ ನಾನು ಹೇಳಿದ ಮಾತುಗಳನ್ನ ನಿಮ್ಮ ಮನಸ್ಸು ಅವಾಗವಾಗ ನೆನಪಿಸ್ತದ. ಇಂಥದೊಂದು ನಂಬಿಕೆಯಿಂದ, ಇಂಥದೊಂದು ಹಸಿವ ಭಾವದಿಂದ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಈ ಜನ್ಮ ಅನ್ನೋದು ಆ ನಮ್ಮ ಜಗದ್ಗುರು ಕಾಶಿ ಜಗದ್ಗುರು ಜನ್ಮ ಹೇ ಆಖ್ರಿ ಆಖ್ರಿ ಜನ್ಮ ಅಂತ ಹೇಳಿ, ಇದು ಕಡೆ ಜನ್ಮ. ಪುನರ್ಜನ್ಮ ಅನ್ನೋದು ಯಾರಿಗೆ ಗೊತ್ತದ? ಪುನರ್ಜನ್ಮ ಐತೆ ಅಂತಾರೆ ಕರೆ, ಯಾರಿಗೆ ಗೊತ್ತದ? ಹ್ಮ್ ಎಷ್ಟೋ ಮಂದಿ ಕೇಳ್ತಾರ, ಗುರುಗಳ ಪುನರ್ಜನ್ಮ ಐತೆ ಅನ್ನೋದು ಕೇಳ್ತಾರ, ಐತೆ ಮತ್ತೆ ಯಾಕೆ ನೆನಪು ಅಂತ ಕೇಳ್ತಾರ. ಹ್ಞೂ, ನಿನ್ನೆ ಏನು ಊಟ ಮಾಡಿದ್ ಗೊತ್ತಿಲ್ಲ ಮಗನ, ಹೋದ್ ಜನ್ಮದ್ ಬೇಕಂತ ಇವ್ರಿಗೆನ. ನಿನ್ನೆ ಏನು ಇವತ್ತು ಬೆಳಗ್ಗೆ ಏನು ಊಟ ಮಾಡಿದ್ರೆ ಹೇಳ್ತಾರೆ ನೋಡೋಣ. ದೇ ಭಗವಂತ ಭಾಳ ಶಾಣೆ ಅದಾನ. ಅಕಸ್ಮಾತ್ ಪುನರ್ಜನ್ಮದ ಏನಾರ ನಿಮ್ಗೆ ನೆನಪು ಮಾಡಿ ಕೊಟ್ಟಿದ್ರ ಎಷ್ಟು ಅಟಾಟೋಪಾಗಿತ್ತಪ್ಪ ಅಂತಂದ್ರ, ಹಿಂಗ ನೀವು ಚಂದ ಇಟ್ಕೊಂಡು ಒಂದ್ ಗುಡಿ ಹೋಗಿರ್ತೀರಿ, ಒಬ್ಬ ಯಾವನ ಬರ್ತಾನ, ಹೇ ಇಲ್ಯಾಕೆ ಬಂದಿದ್ದೀಯೇ, ಹೋದ್ ಜನ್ಮ ನಾನೇ ನಿನ್ನ ಗಂಡ ಹೆಂಡತಿಯಾಗಿದ್ದೀವಿ ಅಂತ ಬಂದ್ರೆ ಏನ್ ಏನಾಗ್ಬೋದು ಏನಾಗ್ಬೋದು ಹೇಳ್ರಿ,
ಈ ಜನ್ಮದ ಗಂಡ ಬಡಿಗೆ ತಗೊಂಡ್ ಬರ್ತಾರ.
ಏನಾಗ್ಬೋದು ಹೇಳ್ರಿ. ದೇವರು ಪುನರ್ಜನ್ಮ ಅನ್ನೋದೊಂದು ಕೊಟ್ಟಿದ್ರ, ಪುನರ್ಜನ್ಮ ಅನ್ನೋದು ಕೊಟ್ಟಿದ್ರ ಹಿಂಗ್ ನೆನಪಾದ್ರ ಏನ್ ಮಾಡಬಹುದಿತ್ತು ನೀವು? ಬಾಳ ಶಾಲೆ ಅದ ದೇವರು. ನಾವೇನ್ ತಿಳ್ಕೊಂಡಿವಿ ಅದೆಲ್ಲ ಅಸತ್ಯ. ನಾವು ಬೈತಿದ್ವಿ ಅವರಿಗೆ, ಆದ್ರ ದೇವ್ರು ಭಾಳ ಶಾಣೆ ಅದಾನ. ನೋಡಿರಿ, ಈ ಮೂಗನ್ನ ಇಲ್ಲೇ ಇಟ್ಟಾನ. ನಿಮಗೆ ಅವಾಗ ಅವಾಗ ಅನಿಸ್ಬೋದು, ಹ್ಮ್ ಭಗವಂತರಿಗೆ ಬುದ್ಧಿ ಐತಿಲ್ಲ, ಈ ಮೂಗು ಹಿಂದಿರ್ಬೇಕಾಗಿತ್ತು, ಎರಡು ಕಿವಿ ಇಲ್ಲೇ ಇಟ್ಟರ ಪುಣ್ಯಾತ್ಮ, ಒಂದ್ ಕಿವಿ ಮ್ಯಾಗ ಒಂದ್ ಕಿವಿ ಇಲ್ಲಿ ಇಟ್ಟಿದ್ರೆ ಏನಾಗಿತ್ತು ಅಂದ್ರ ಹೆಂಗಿತ್ತು ಕಲ್ಪನಾ ಮಾಡ್ಕೋರಿ. ಒಂದ್ ಕಿವಿ ಇಲ್ಲ, ಒಂದ್ ಕಿವಿ ಮೂಗಿಂದ ಒಂದ್ ಕಣ್ ಈ ಕಡೆ, ಈ ಕಡೆ ಒಂದ್ ಕಣ್ಣು, ಈ ಕಡೆ ಒಂದ್ ಕಣ್ಣು, ಪೂರಾ ಒಳಗಾಕೊಂತ ಬಂದ. ಭಗವಂತ ಏನ್ ಮಾಡ್ತಾನ? ಸತ್ಯ ಸತ್ಯ ಸತ್ಯ, ನೀವು ಮಿಥ್ಯ. ಶ್ರೀ ಗುರುದೇವ್ ಸುಖಿ ಭವ. Good night to all. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ತುಂಬಾ ಆಸಕ್ತಿಯಿಂದ ಆನಂದದಿಂದ ಪಾಲ್ಗೊಂಡಿದ್ದೀರಿ.
ನಿಮ್ಮ ಕುಟುಂಬ ಚೆನ್ನಾಗಿರ್ಲಿ, ಆರೋಗ್ಯ ಭಾಗ್ಯವನ್ನ ಪರಮಾತ್ಮ ಕೊಡ್ಲಿ. ಶಿವಗಂಗಮ್ಮ ಬಸವರಾಜ್ ದಂಪತಿಗಳು ಬೆಂಗಳೂರಿನಿಂದ ಪೀಣ್ಯದಿಂದ ಬಂದು ನಮ್ಮ ನಡುವೆ ಇದ್ದು, ಆಕೆ ಮೊದಲೇ ಹೇಳಿದ್ನು, ಬಂದು ನಾವು ಪಾ ಪೂಜೆ ಮಾಡಕ್ಕನಾಗ ಅವಕಾಶ ಮಾಡಿಕೊಡ್ರಿ ಅಂದುಕೊಂಡು. ಅದೇ ರೀತಿ ಇಬ್ಬರು ದಂಪತಿಗಳು, ಆಕೆ ಬಹಳ ಭಾವುಕಳದಾಳ, ಬಹಳ ಭಕ್ತಿ ಇದ್ರೊಳಗ ಭಕ್ತಿ ಪಂಥ ಆಕೆ ಶಿವಗಂಗಮ್ಮಂದು. ನಮ್ಮ ಕಾ ಯಾರು ಕೋಡಿಮಠ ಶ್ರೀಗಳು ಕೂಡ ಇರಾಮ ಏ ಯಾಕವ್ವ ನೀ ಸಾಕ್ ಮಗಳೇನ ಆಕೆ ಅವ್ರದ್ದು?
ಸಾಕ್ ಮಗ.
ಹಾ, ಒಂಥರ ದತ್ತು ಪುತ್ರಿ ಇದ್ದಂಗೆ ಕೋಡಿಮಠ ಸ ಶಿವಾನಂದ ಶ್ರೀಗಳು ಅವ್ರಿಗೆ. ಹ್ಮ್ ಸೊ ನಮ್ಮದು ಶಿಷ್ಯಳಾಕಿ. ಸೊ ಹೀಗಾಗಿ ಗುರುಪೂಜೆಗೆ ನಾವು ಬರ್ತೀವಿ ಗುರು ಪೂರ್ಣಿಮೆ ಅಂತ ಕೇಳ್ಕೊಂಡು ಬಂದಿದಾರ. ಇನ್ನೂ ಅನೇಕ ಜನ ನಮ್ಮ ನರಗುಂದದಿಂದ ಬಂದಿದ್ದಾರೆ. ನಮ್ಮ ಸಾಧಕರು ನೀವೆಲ್ಲ ಬಂದಿದ್ದೀರಿ. ಹ್ಮ್ ನಿಮ್ಗೆಲ್ಲರೂ ಮಂಗಳ ಆಶೀರ್ವಾದ ಹೇಳ್ತಾ, ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ, ನಿಮ್ಮ ಕುಟುಂಬ ಚೆನ್ನಾಗಿಟ್ಟಿರ್ಲಿ. ಈ ಬದುಕು ಎಷ್ಟು ದಿನ ಗೊತ್ತಿಲ್ಲ, ಎಷ್ಟು ದಿವಸ ಇರ್ತೀರಿ ಗೊತ್ತಿಲ್ಲ, ಕ್ಷಣ ಕ್ಷಣಕ್ಕೂ ಆನಂದವನ್ನ ಸವಿಯುವಂತವರಾಗಲಿ ಅಂತ ಅವಕಾಶ ಪರಮಾತ್ಮ ಕೊಡ್ಲಿ ಅಂತಕೊಂಡು ಶುಭ ಹಾರೈಕೆಯೊಂದಿಗೆ ಶ್ರೀ ಗುರುದೇವ್. ಸ್ವಲ್ಪ ಸಮಯ ಹೆಚ್ಚಾಗ್ಯದ, ಆದ್ರ ಸಮಯ ಹೆಚ್ಚಾಗ್ಯದ ಅಂತ ತಿಳ್ಕೊಬೇಡ್ರಿ. ಇವತ್ತ ಏನ್ ಕುಂತೀರಿ, ಇದು ನಿಮಗಾಗಿ, ಉಳ್ಕಿದ್ದೆಲ್ಲ ಮಂದಿಗಾಗಿ, ಗೊತ್ತಾಯ್ತಲ್ಲ? ನಿಮ್ಗಾಗಿ ನೀವು ಸಮಯ ವ್ಯರ್ಥ ಮಾಡಿದಿರಿ. ಹೆಮ್ಮೆಯಿಂದ ಯಾವುದೇ ಟೆನ್ಷನ್ ಇಲ್ಲದ ಆರಾಮಿರ್ರಿ. ಮನ್ಯಾಗ ಹೋಗಿ ಯಾವ ಕಾಪನ್ರಿ ನೀವು. ನಿಮ್ಮ ಮತ್ತೆ ಅಲ್ಲಿ ನಿಮ್ಮ ಮಕ್ಕಳು ಕರ್ ಕರ್ ಮಾಡಿದ್ರೆ ಕಾ ನಾನು ನನ್ ಸುಲಭ ಹೋಗಿದ್ದೆ ಅಂತ. ಇನ್ ಮ್ಯಾಗ ನಿಮ್ ಸಂಬಂಧ ಇರ್ತೀನಿ ನಾನು, ಗಾಪ್ ಅನ್ರಿ ನೀವು.